ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಹಾಂ ಸರ್, ಹೇಳಿರಿ, ಗಾಡಿ ಕಳಿಸಿದ್ರಲ್ಲ?
ಸರ್, 2016ರದ್ದು ಆಲ್ಟೋ 800 ಸರ್ ಅದು, ಹಾಂ.
16 ಮಾಡಲು ಆಲ್ಟೋ 800, ರೆಡ್ ಕಲರ್ ಹಾಕಿದ್ರಲ್ಲ ಇದನ್ನು?
ಹೌದು ಸರ್, ಹೌದು.
Okay sir, owner?
Owner second sir.
Second ಓನರಾ? ತೊಗೊಳೋರು third ಆಗ್ತಾರೆ ಇವಾಗ.
ಹೌದು ಸರ್.
ಓಕೆ ಸರ್, ಗಾಡಿ ಕಿಲೋಮೀಟ್ರ್ ಎಷ್ಟು ಓಡಿದೆ ಸರ್ ರನ್ನಿಂಗು?
ಇದೊಂದು 92, 93 ಇರ್ಬೋದು ಸರ್.
ಇದು ಜೆನ್ಯೂನ್ ರನ್ನಿಂಗಾ sir?
Genuine running, full showroom history ಇದೆ.
ಓಕೆ.
ಏನು ತೊಂದ್ರೆ ಇಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದು sir, FC, insurance?
Full running.
Insurance ಎಲ್ಲಿ ತನಕ ಇದೆ ಸರ್?
ಇನ್ಸೂರೆನ್ಸ್ ಇದೊಂದು ನಾಳ್ದು ನವೆಂಬರ್ ಡಿಸೆಂಬರ್ ತನಕ ಇದೆ ಸರ್ ಇದು ರನ್ನಿಂಗ್.
ಹೌದಾ?
ಹ್ಞೂ.
ಓಕೆ ಸರ್, ಟೈರ್ ಪರ್ಸೆಂಟೇಜ್ ಎಷ್ಟಿದೆ ಸ್ಟೆಪ್ನಿ ಮತ್ತು ನಾಲ್ಕು ಟೈರ್, ಐದು ಟೈರ್?
ಟೈರ್ ಎಲ್ಲ 75-80% ಇದೆ ಸರ್, ನೋಡುವಾಗಲೇ ಗೊತ್ತಾಗ್ತದೆ.
ಹೌದಾ?
ಫುಲ್ ಇದೆ, ಹ್ಞೂ.
ಓಕೆ ಸರ್, ಇಂಜಿನ್ ಕಂಡೀಷನು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಸರ್, ಎಲ್ಲ ಕಂಡೀಷನ್ ಇದೆ, ಸೂಪರ್ ಇದೆ ಗಾಡಿ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದ್ರು ಪ್ರಾಬ್ಲಮ್ ಇಲ್ಲ ಸರ್?
ಏನಿಲ್ಲ ಸರ್, ಏನಿಲ್ಲ.
ಕ್ಲೀನಲ್ಲಿರೋದು ಗಾಡಿ ಇವಾಗ ಫುಲ್ಲು ಬಿಲ್ಕುಲ್ಲು?
S.
Okay sir, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್ ಗಾಡಿ ನಿಮ್ಮದು?
ಇದು 19-20, 19-20 ಒಂದೇ ಮೈಲೇಜ್.
ಓಕೆ, 19ರ ತನಕ ಆರಾಮ್ ಬರುತ್ತೆ ಪ್ಲಸ್ಸು.
ಆರಾಮ.
ಓಕೆ ಸರ್, ಎಕ್ಸ್ಟ್ರಾ ಫಿಟೆಡ್ ಏನ್ರಿ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಕಂಪನಿಯಿಂದ ಏನು ಬಂದಿದೆ ಅದೆಲ್ಲ ಮಾಡಿದ್ದೇನೆ. ಮತ್ತು ಸೀಟು ಹೊಸ್ತು ಹಾಕ್ಸಿದ್ದೇನೆ, ಲೇಟೆಸ್ಟ್.
ಸೀಟ್ ಒಂದು ಹೊಸ ಹಾಕ್ಸಿದ್ದೀರಾ?
ಹೌದು.
ಓಕೆ, ಕಂಪ್ನಿ ಫಿಟೆಡ್ ಅಷ್ಟೇ ಮೇಂಟೈನ್ ಮಾಡಿದ್ದೀರಾ?
S.
Okay sir, ಇದಕ್ಕೆ power steering, power window, AC work, music system ಎಲ್ಲ?
ಎಲ್ಲ ಉಂಟು, ಎಲ್ಲ ಉಂಟು, ಎಲ್ಲ A to Z ಉಂಟು. ಎಲ್ಲ ವರ್ಕಿಂಗ್ ಉಂಟು, ಇರುದು ಮಾತ್ರ ಅಲ್ಲ, ವರ್ಕಿಂಗ್ ಉಂಟು. ಎಸಿ ಆಗಲಿ, ಪವರ್ ಸ್ಟೇರಿಂಗ್ ಆಗಲಿ, ಪವರ್ ವಿಂಡೋ ಆಗಲಿ, ಮ್ಯೂಸಿಕ್ ಸಿಸ್ಟಮ್ ಆಗಲಿ, ಸೆಂಟ್ರಲ್ ಲಾಕ್ ಆಗಲಿ, ಎಲ್ಲ ಇದೆ.
ಓಕೆ ಸರ್, ಸೆಂಟ್ರಲ್ ಲಾಕ್ ಕೂಡ ಇದೆ ಇದಕ್ಕೆ?
ಎಸ್.
ಓಕೆ, ಗಾಡಿಗೆ ರೇಟ್ ಏನು ಹೇಳಕತ್ತೀರಿ ಸರ್ ನೀವು?
ನಾನು 280 ಹೇಳ್ತಾ ಇದ್ದೇನೆ, 280.
2,80,000, 2016 ಮಾಡಲು, ಸೆಕೆಂಡ್ ಓನರಲ್ಲಿರೋದು, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಹೌದಾ?
ಹೌದು, ಕರೆಕ್ಟ್.
ಹಾಂ, 2,80,000 ಅಂದರೆ ಸರ್ ಕೂಡ ರೇಟ್ ಏನು ನಮ್ಮ ಕಡೆಯಿಂದ ನೆಗೋಷಿಯಬಲ್ ಏನಿರುತ್ತಾ?
270 ಫೈನಲ್ ಟು ಫೈನಲ್ ಅಷ್ಟೇ.
2.75ಕ್ಕೆ ಫೈನಲ್ ರೇಟಾ ಸರ್ ಇದು?
2.70 ಫೈನಲ್.
2.70ಆ?
ಹ್ಞೂ.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಸರ್, ಯಾಕಂದರೆ 16 ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ, ನೋಡ್ಕೊಷ್ಟಷ್ಟು ಇದು ಆಗುತ್ತೆ.
ಇಲ್ಲ ಸರ್, ರೇಟ್ ಜಾಸ್ತಿ ಆಗಿಲ್ಲ, ರೇಟ್ ರೀಸನೇಬಲ್ ಆಗಿ ಹೇಳಿದ್ದು ನಾನೀಗ. ಇಲ್ಲಾಂದರೆ ಆ ರೇಟಿಗೆ ಸಿಗೋದಿಲ್ಲ 16ರದ್ದು ಆಲ್ಟೋ 800.
ಇನ್ನೊಂದು ರೇಟ್ ಏನು ಮಾಡ್ತೀರಾ ಸರ್ ಒಂದು ನಮ್ಮ ಕಡೆಯಿಂದ ಸ್ವಲ್ಪ?
ಬಂದರೆ ನಾನು ಒಂದು ಸ್ವಲ್ಪ ಈಗ ಅಷ್ಟು ಇಷ್ಟು ಅಂತ ಹೇಳಲ್ಲ, ಒಂದು ಚಿಲ್ಲರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಇನ್ನೂ ಸ್ವಲ್ಪ ಒಟ್ಟಿನಲ್ಲಿ 2.70ರಲ್ಲಿ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತಾ?
ಹ್ಞೂ, ಮಾಡಿಕೊಡ್ತೇನೆ.
ಓಕೆ ಸರ್, ಇದು ಲೊಕೇಶನ್ ಸರ್ ಗಾಡಿ ಇರೋದು?
ಇದು ಪುತ್ತೂರು ಟೌನ್.
ಟೌನೇನಾ?
ಹೌದು.
ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಸ್ವಲ್ಪ ಆದಷ್ಟು ನೋಡಿ ಇದು ಮಾಡಿ ಸರ್. Thank you.
ಸರಿ ಸರಿ, ಓಕೆ.